Hi, what's up everybody? It's AZEEM ZAYN back to my new video, baby. ಇವಾಗ ನಾವು ರಾಣಿ ಪ್ಯೂ ಪ್ಲೇಸ್ಗೆ ಬಂದಿದ್ದೇವೆ. ಓಕೆ, ರಾಣಿ ಪ್ಯೂ, ರಾಣಿ ಜರಿಯಾ ಪ್ಯೂಲೆ ಜರಿ ಅಲ್ಲಲ್ಲ, ಜರಿ ಅದಲ್ಲ, ಅಲುಂಬು ಅಲುಂಬು.
ರಾಣಿ ಜರಿಲ ಇವು ಅಲ್ಲ ಜರಿ. Tom and Jerry, Tom and Jerry.
ಹಾಂ, Tom and Jerry ಅಲ್ಲ. ವಾ,
ಅಯ್ಯೋ
ಯಾವ್ದು? Look at the view. ಇದೆಲ್ಲ ನಾನು ನಿಮಗೆ ಮತ್ತೆ ತೋರಿಸ್ತೇನೆ. ಮೊದಲು ನನ್ನ ಸ್ಪೀಚ್. ಇಲ್ಲಿ ಬರಬೇಕಾದ್ರೆ ಟೂ ವೀಲರಲ್ಲಿ ಬಂದರೆ ಕಂಕನೆ, ಅಂಕಣ ಒಳಭಾಗದಲ್ಲಿ ಕಂಕನೆ.
क्या बोला तूने?
ಒಂದೇ ಒಂದು ಒಂದೇ ಒಂದು ಯಾವ ನಾವು ಪ್ಲೇಸಲ್ಲಿ ಹೋಗಿದ್ದೇವೆ, ಯಾವುದ್ಯಾವ್ದು ಪ್ಲೇಸಿಗೆ ಹೋಗಿದ್ದೇವೆ, ಆ ನಾವು ಇದು ಪ್ಲೇಸ್ ಬೇರಂದ್ರಲ್ಲ, ರಾಯತ ಬೇರಂದ್ರ ಕಲಕಸ Kalasa Kalasa ಸಾರಿ ಕಲಸಕ್ಕೆ Kalasa ತನಕ ಬರೋ ತನಕ ವೇ ಒನ್ ನಂಬರ್. Kalasa ತನಕ ಬರೋ ತನಕಕ್ಕೆ ಮತ್ತೆ ವಾ ವಾ ಸಾಕೈತೆ. ಕಲಸ ತನಕ ಬರೋ ತನಕ ರೋಡು ಔಟ್ಸ್ಟ್ಯಾಂಡಿಂಗ್. ಕಲಸದ ನಂತರ ನಾವು ಇಂಥ ಪ್ಲೇಸಿಗೆಲ್ಲ ಬರಬೇಕಾದ್ರೆ ಇಂಥ ವ್ಯೂಗೆ ನಾವು ಮತ್ತು ಅದು ಇದಿತ್ತಲ್ಲ ಜೋಗು, ಮತ್ತು ಆ ಜರಿ, ಆಲುಂಬ ಜರಿ, ಮತ್ತು ಮತ್ತು ಯಾವುದೆಲ್ಲ ಪ್ಲೇಸ್ ನಾನು ಹೋಗಿದ್ದೇನೆ, ಅಲ್ಲಿಗೆ ಹೋಗಬೇಕಾದ್ರೆ ಅಲ್ಲಿಗೆ ವೇಗೆ ಹೋಗುವ ದಾರಿ ಉಂಟಲ್ಲ,
क्या बोला तूने?
ಥರ್ಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಅದಕ್ಕಿಂತ ಕಮ್ಮಿದಿತ್ತರೆ ಅದು
झूठ बोलो,
ಅದಕ್ಕೆ. ಈಗ ನಾವು ಎಲ್ಲರೂ ಕಂಕನೆ ಬೀಳ್ತಿದ್ವಿ,
बार बार झूठ बोलो।
ಸೀದಾ ಡಬ್ಬಿಗೆ ಕಾಸಾಕ್ತೇವಲ್ಲ, ಡಬ್ಬಿಗೆ ಹಣ ಹಾಕ್ತೇವಲ್ಲ, ಹಾಗೆ ಬೀಳ್ತಿದ್ವಿ. ದೇವರ ಪುಣ್ಯದಿಂದ ವಾಪಸ್ ಬಂದ್ವಿ, ಜೀವಂತವಾಗಿ ಬಂದ್ವಿ. ರೋಡು ಸ್ವಲ್ಪ ಸ್ವಲ್ಪ ಸರಿ ಇಲ್ಲ, ಬಟ್ ವ್ಯೂ ನಾನು ನಿಮಗೆ ತೋರಿಸ್ತೇನೆ. ಇದು ಯಾವುದು? ಇದು ಇದೇ ಇದರ ಬೇರಂದ್ರಲ್ಲ ಮರ್ನತ್ರ. ಹಾಂ, ಅಲುಂಬೆ ಪ್ಯೂ. ಹೇ, ಇದ್ರ ಬೇರಂದ್ರಲ್ಲ ರಾಣಿ ಜರಿ, ರಾಣಿ ಜರಿ, ಸಾರಿ, ರಾಣಿ ಪ್ಯೂ, ರಾಣಿ ಪ್ಯೂ. ಈ ರಾಣಿ ಪ್ಯೂ, ವಾ, ರಾಣಿ ಪ್ಯೂ ನಿಮಗೆ ನಾನು ತೋರಿಸ್ತೇನೆ. Just one second.
ಮತ್ತು ಗಾಯ್ಸ್ ಎಲ್ಲ ನೋಡಿದ್ರಲ್ಲ ಎಲ್ಲ, ಇದು <laughs> ಇದರ ಬೇರಂದ್ರೆ
ಇದು ರಾಣಿ
ರಾಣಿ ಸರಿ, ಸಾರಿ ಸಾರಿ, ಸ್ವಲ್ಪ ಅದು ಮರ್ತೋಗ್ತದೆ. ನೀವು ನೀವು ನೇಮಲ್ಲ, ಹಾಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ನಮಗೆ ನೇಮ
ಎಲ್ಲ ನೋಡಿದ್ರಿ ಇಲ್ಲಿ ಇದೆಲ್ಲ ರಾಣಿ ಜರಿ ಸಹ ನೋಡಿದ್ರಿ. ಮತ್ತು ರಾಣಿ ಅದಂದ್ರೆ ರಾಣಿ
ರಾಣಿ ರಾಜರಾಜ ರಾಜಜರಿ ರಾಜಜರಿ ಹಾಂ ರಾಣಿ ಜರಿ ಇಲ್ಲವಾ?
ಅದು ಅದಂದ್ರು ಅಲ್ಲಲ್ಲ, ಅದಂದ್ರು ಅದ್ರಂದ್ರು ಅದು ರಾಣಿ ಜರಿಯಾ, ಇದು ರಾಣಿ ವ್ಯೂವಾ? ಹಾಂ, ಸಾರಿ ಸಾರಿ ಸಾರಿ.
View point.
ಹಾಂ, ಇದು ರಾಣಿ ಜರಿ, ಇದು ಇಲ್ಲಿ ಕಾಣ್ತುಂಟಲ್ಲ, ಇದು ರಾಣಿ ಜರಿ, ಇದು ವ್ಯೂ ಪಾಯಿಂಟ್ ಅಂತೆ, view point, view point. Okay, ಸ್ವಲ್ಪ ನಾಲಿಗೆ ಹೊರಳುವುದಿಲ್ಲ ಕನ್ನಡದಲ್ಲಿ, ಎಂತ ಮಾಡೋದು, ಅಡ್ಜಸ್ಟ್. ಬಿದ್ದರೆ ತಲೆಗೆ ಬಿದ್ದರೆ ಎರಡು ದಿವಸ ಬಿಟ್ಟು ತಲೆಗೆ ಎತ್ತೇವಂತ, ಅಷ್ಟು ಗುಹೆ ಉಂಟು ಇದು, ಗುಹೆ ಅಲ್ಲ ಎಂತ ಹೇಳ್ತಾರೆ ಅಂತ ಹೇಳ್ತಾರೆ ಭಯಂಕರ, ಅಷ್ಟು ಆಳ ಉಂಟು. ಸಾರಿ, ಹಾಂ, ಅಷ್ಟು ಆಳ ಉಂಟಿದು. ನೈಸ್ ನೈಸ್, ಬಂದದಕ್ಕೆ ಸಹ ಫಾಯ್ದೆ ಇತ್ತು. ಈ ಬಿಸಿಲು ಕಣ್ಣಿಗೆ ಹೊಡೆದು ಹೊಡೆದು ನಾನು ಕಪ್ಪಾಗ್ತೇನಂತ ನನಗೆ ಡೌಟು. ಬಿಳಿ ಆಗಲಿಕ್ಕೆ ಮನೆಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ಕಷ್ಟಪಟ್ಟು ಬಿಳಿ ಆಗಬೇಕು, ಇಲ್ಲಿ ಬಂದು ಒಂದು ದಿವಸದಲ್ಲಿ ಕಪ್ಪಾದರೆ ಎಂತ ಫಾಯ್ದಾ? ಬಾಲ ಬೈಲ ಬಾಲ, ಏ ಬಾಲ ಇದು ಸಹ ನೋಡಿದ್ರಿ, ಮತ್ತು ಇದು ಸಹ ಇನ್ನೊಮ್ಮೆ ನೋಡಿ, ಇನ್ನೊಮ್ಮೆ ಸ್ವಲ್ಪ ನೀವು ಸಹ ಸ್ವಲ್ಪ ಜಾಲಿ ಮಾಡಿ ಇಲ್ಲಿ. ಆಹಾ ಹಾ ಹಾ ಆಹಾ, ಕಣ್ಣು ಸಂಪು ಸಂಪು, ಕಣ್ಣು ಸಂಪು ಸಂಪು. ಎವ್ರಿವೇರ್ ಗ್ರೀನರಿ ಗ್ರೀನರಿ ಗ್ರೀನರಿ, ಎಲ್ಲ ಸೈಡ್ ಹಸಿರು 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 ಹಸಿರು. ಎಂತ ಮಾಡೋದು? ಹಸಿರು ಬೆಳೆಸಿ, ಹಸಿರು ಉಳಿಸಿ. ಮರ ಗಿಡಗಳನ್ನು ಕಡಲಿಲ್ಲಾದರೆ ಈಗ ಇರ್ತಿತ್ತು ನಮ್ಮ ರಾಯ ಊರು. ಎಲ್ಲ ಕಡ್ದು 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 ಸಿಟಿ ಮಾಡಿ ಮನುಷ್ಯಗೆ ಬೇಡಾದಾಗೆ ಮಾಡಿದ್ದಾರೆ. ಎಂತ ಮಾಡೋದು? Okay, tata bye bye see you. ರಾ ರಾಣಿ ವ್ಯೂ ಅದು ಸಹ ತೋರಿಸಿದ್ದೆ. ರಾಣಿ ಝರಿ ಅದು ಸಹ ತೋ ರಾಣಿ ಝರಿ ಅದು ಏನು ಮೆಲ್ಟಿಂಗ್ ಪಾಯಿಂಟ್ ಎಂಥದಾದ್ರದ್ದು ಹೆಸರು ಅದೊಂದು, ಅದು ಸಹ ತೋರಿಸಿದೆ. ಓಕೆ, ಎರಡು ಸಹ ಕವರಪ್ ಆಯಿತು. ಇನ್ನು ವಾಪಸ್ ಅದೇ ವೇಯಲ್ಲಿ ಹೋಗಬೇಕು,
Back to home.
Back to home. ಆ ವೇಯಲ್ಲಿ ಹೋಗಬೇಕಾದ್ರೆ ಇದು ನೋಡಿ, ಇದು ಬೆಟ್ಟವ, ಇದು ಇದು ಮೇಲೆ ಹತ್ತಲಿಕ್ಕೇ ಇಲ್ಲಿಗೆ ತನಕ ಬರ್ತದೆ. ಇದು ವಾಪಸ್ ಇಳ್ಕೊಂಡು ಹೋಗ್ಬೇಕು ಅಲ್ಲಿ ತನಕ. ಯಾರು ಹೋಗ್ತಾರೆ? ಒಂದು ಕುಡಿಲಿಕ್ಕೆ ಜ್ಯೂಸ್ ಅಂಗಡಿ ಇಲ್ಲ, ತಿನ್ನಲಿಕ್ಕೆ ಒಂದು ಹೋಟೆಲ್ ಇಲ್ಲ, ಏನೂ ಇಲ್ಲ ಇಲ್ಲಿ.
ಹಣ ಇಲ್ಲ, ಹಣ.
ಹಣ ಇಲ್ಲ ಅಂತಲ್ಲ, ಅದು ಹೋಟೆಲ್ ಇದ್ದರೆ ತಿನ್ಬೋದು. ಒಂದು ಉಂಟು ಅಲ್ಲಿ ಮುಂದೆ, ಅಲ್ಲಿ ಅದು ಅಂಗಡಿ ನೋಡುವಾಗ ಬೇಡ ಅಂತಂತದೆ. Because ಅಲ್ಲಿ ಸ್ಟಾಕ್ ಮಾರ್ಕೆಟ್ ಇದ್ದಾಗೆ ಉಂಟು, ಅದು ಸ್ಟಾಕ್ ಇಟ್ಟಾಗೆ ಉಂಟು. ನನಗೆ ಒಂದು ಎರಡು ನಿಮಿಷ ತಿನ್ನಲಿಲ್ಲ ತಿನ್ನಲಾರ್ದು ಇದ್ದರೆ ಏನಾಗಲ್ಲ, ಒಳ್ಳೆಯದೇ ಫುಡ್ ತಿನ್ನುವ. ಅದು ಹೋಗಿದ್ದು ಫುಡ್ ತಿಂದು ಮತ್ತೆ ಒಂದು ವಾರ ಬೆಡ್ ರೆಸ್ಟ್ ಮಾಡಿದರೆ ಹೇಗೆ ಅಲ್ಲ? ಓಕೆ, ಎಂಥದ್ದಾಗಿರಲಿ, ಇಲ್ಲಿಗೆ ಬರಬೇಕಾದ್ರೆ ಬನ್ನಿ, ಒಳ್ಳೆ ಒಳ್ಳೆ ವ್ಯೂ ಇಲ್ಲಿ ನೋಡಲಿಕ್ಕೆ ಆಗಿ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಅಡ್ಡಿಬಲಿ ಅಡ್ಡಿಬಲಿ ವ್ಯೂ ಉಂಟು. ಓಕೆ, ಒಂದಕ್ಕಿಂತ ಒಂದು ಚಂದ ಚಂದ ವ್ಯೂ ಉಂಟು. ನಿಮಗೆ ಯಾವ ವ್ಯೂ ಬೇಕು ಆ ವ್ಯೂ ನೋಡಿ. ಒಂದು ದಿವಸ ಎರಡು ದಿವಸ ಒಳ್ಳೆ ರಜೆ ತಗೊಳ್ಳಿ ಕಂಪನಿಯಿಂದ, ಎಲ್ಲರೂ ಒಮ್ಮೆ ವಿಸಿಟ್ ಮಾಡಿ, ಒಳ್ಳೆ ಪ್ಲೇಸ್. ಇಲ್ಲಿಗೆ ರಾಣಿ ವ್ಯೂಗೆ ಬರಲಿಕ್ಕೆ ಒಂದು ರೂಪಾಯಿ ಖರ್ಚಿಲ್ಲ. ಗಾಡಿ ತಗೊಳ್ಳೋದು ಬರ್ರ ಓಡಿಕೊಂಡು ಬರಬೇಕು ಅಷ್ಟೇ, ಮತ್ತೆಂತಿಲ್ಲ, ಪೆಟ್ರೋಲ್ ಹಾಕೋದು ಬರೋದು. ಓಕೆ, ನಮ್ಮದು ಸಾವಲ್ ಬಾಯಿ ಕನ್ನಡದಲ್ಲಿ ಮಾತಾಡ್ತಿದ್ದೇನೆ, ಆದರೂ ಅವನು ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ, ಏನು ಮಾಡೋದು? ನಮ್ಮದು ಫ್ರೆಂಡ್ಗಳೇ ಹೀಗಿದ್ದಾರೆ. ಖಾಲಿ ಈ ಸಲ ನಾವು ಇಬ್ಬರೇ ಬಂದಿದ್ದೇವೆ,
ಅವಶ್ಯ ಗಂಡ ಅಂದ್ರೆ ವಿಡಿಯೋ ಕರ್ತಲ್ಲ ನಿಕ್ಕು.
ನಾವು ನಾವಿಬ್ಬರೇ ಬಂದಿದ್ದೇವೆ ನಾವಿಬ್ಬರೇ ಬಂದಿದ್ದೇವೆ ಅದಕ್ಕೆ ಎಂತ ಮಾಡಲಿಕ್ಕಾಗಲ್ಲ. ನಮ್ಮ ದೋಸ್ತಿ ಬೇರೆ ಫ್ರೆಂಡ್ಗಳಿಗೆಲ್ಲ ಕರೆದ್ವಿ, ಅವರು ಬರಲಿಲ್ಲ. ನಾನು ನಿಮ್ಮ ಹತ್ರ ಮಾಡಿಕೊಂಡು ಮಾತಾಡಿಕೊಂಡು ಹಿಂಗೆ ಮುಂದೆ ನಡ್ಕೊಂಡು ಹೋದರೆ ನನಗೆ ಆಂಬುಲೆನ್ಸ್ ಬರಬೇಕಾಗ್ತದೆ ಈಗ ಕರ್ಕೊಂಡು ಹೋಗಲಿಕ್ಕೆ.
ಖಾಲಿ ವಿಡಿಯೋ.
ಹಾಗೆ ಉಂಟು ಇಲ್ಲಿ ರೋಡು. ಓಕೆ, Hello, where are you brother? ಹಾಂ, ಡಿಮ್ ಆಯ್ತು ಇದು, ಹೋಯ್ತು, ಚಾರ್ಜ್ ಸಹ ಖಾಲಿ ಆಗಿದೆ ಅಂತ. ಹಲೋ, ಅಲ್ಲ ಇದಂದ್ರೆ ಐತಲ್ಲ ಎಂದು ಕಂಡು ಇಲ್ಲಿಲ್ಲ. ಹಲೋ, ಹಾಂ ಇದಿಲ್ಲ, ಇದು ಚೊಮ್ಮೆ ಇದಕ್ಕೆ ಬೈಲಿಗೆ ಬೆಚ್ಚ ಇದು ಡಿಮ್ಮ ಊರ್ಲಾ.
ಅಂದ್ರೆ ಕ್ಯಾಮರಾ
ಹಾಂ ಅಣ್ಣ ಅಮ್ಮ ಅಲ್ಲ ಒಂದು ಏನೋ ಫಾಲ್ಟ್ ಉಂಟು ಅಂತಿದ್ರು. Camera camera is not that much good. Okay, please adjust. Okay, tata, bye bye, see you. ನಾವು ಇನ್ನು ಸಿಗುವ ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಬೇರೆ ನ್ಯೂ ಪ್ಲೇಸಲ್ಲಿ. ಓಕೆ, ಅಲ್ಲಿ ತನಕ take care, tata, bye bye, see you. Like, share, comment, subscribe please ಮಾಡಿ. ಓಕೆ, ಟಾಟಾ, ಚಲ್ಲ.
ಟಾಟಾ, ಬಾಯ್ ಬಾಯ್.